ನಿನಗೆ ಕೊಡ್ತಾರೆ ಅಂತ ಅದನ್ನ ನೀನು ಮಡ್ಕೊಂಡ.
ನಮಗಲ್ಲ ಕೊಡು, ಮತ್ತೆ ಯಾರು ಕೊಡ್ತಾರ?
ಹ್ಞೂ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಏನು ಲಾಗ್ ವಿಡಿಯೋಪ್ಪ ಅಂದ್ರೆ, ಇವತ್ತು ನಮ್ಮ ಮನ್ಯಾಗ ಅಲ್ಲಿ ನಾಳೆ ನಮ್ಮ ಮನ್ಯಾಗ ಫಂಕ್ಷನ್ ಐತಿ. ಅದಕ್ಕೆ ಕೌದಿ ಹಿಂಡ್ಬೇಕು, ಮನೆ ಸಾರಿಸ್ಬೇಕು. ಅದಕ್ಕೆ ಇವತ್ತು ಈ ಲಾಗ್ ವಿಡಿಯೋವು ಹೆಂಗೈತೆ ಅಂತ. ಸಾಮಾನು ಅಷ್ಟು ಕಡೆಗೆ ಇಟ್ಟೈತ್ರಿ. ದೀಪಾವಳಿಯಾಗ ಸಾರ್ಸಿತ್ ಮನಿನ. ಮತ್ತೆ ಒಂದು ಫಂಕ್ಷನ್ ಬಂದ್ಬಿಟ್ಟೈತಿ ಇವಾಗ. ಅದಕ್ಕೆ ನಾವು ಬಣ್ಣ ಏನು ಹಚ್ಚಬಾರ್ದು, ಹಂಗ ನೀರು ಅಷ್ಟ ಉಗ್ಗಿ ಬಿಡಕಂತಂದ್ರೆ ಅವ್ವ ಅಪ್ಪ. ಹಂಗಾಗಿ ನೀರು ಅಷ್ಟ ಉಗ್ಗೈತ್ರಿ ಗೋಡಿಗೆ. ಅಷ್ಟು ಗೋಡಿಗೆ ಅಪ್ಪ ಎಣ್ಣೆ ಟ್ಯಾಂಕಿಲ್ಲ ನೀರು ಹೊಡೆದು ಇಲ್ಲಿ ಜಗಲಿಗೆ ಸುಣ್ಣ ಹಚ್ಚಕತ್ತೇನ್ರಿ. ಯಾಕಂದ್ರೆ ನಾವು ಅಲ್ಲಿ ಹೋಗಕ್ಕಾಗಂಗಿಲ್ಲ. ನಿನ್ನೆ ರಾತ್ರಿ ಚಿಕನ್ ಉಂಡಿವಲ್ಲ, ಅದಕ್ಕೆ ಅಲ್ಲಿ ಹೋಗಕ್ಕಾಗಂಗಿಲ್ಲ. ಅದಕ್ಕೆ ಅಪ್ಪನ ಹಚ್ಚಕತ್ತೇನ. ಮೈ ತೊಗೊಂಡೆ ನೀನು ಸಾರು ಕುದಿಯಕತೈತಿ. ಇವಾಗ ಅಷ್ಟು ಕೌದಿನ ಆ ಕಡೆ ಮನೆ ಮೇಲೆ ಒಂದು ಸಾಕಿ ಬಂದಿವಲ್ಲಿ. ಒಂದು ನಾಲ್ಕು ಕೌದಿ, ಒಂದು ಐದು ಜಮ್ಕಾನ. ಇಲ್ಲಿ ಒಂದು ಮೂರು ನಾಲ್ಕು ಕೌದಿ ಇದಾವು. ಮೂರು ಇರ್ಬೋದು, ಮೂರು ಕೌದಿ, ಒಂದು ಎರಡು ಜಮ್ಕಾನ ಅದಾವು. ಮತ್ತು ಇನ್ನು ಮನ್ಯಾಗ ಒಂದು ಎರಡು ಕೌದಿ ಇದಾವೆ. ನಮ್ಮವ್ವ ಸಿಕ್ಕಾಪಟ್ಟೆ ಕೌದಿ ಹೊಲ್ಸ್ಬಿಟ್ರವ.
ಮೂರ್ ಕೌದಿ, ಎರಡು ಜಮ್ಕನ್ ಅದಾವು. ಆ ಮನೆ ಮೇಲೆ ಒಂದು ನಾಲ್ಕು ನಾಲ್ಕು ಕೌದಿ, ಮೂರ್ ಜಮ್ಕನ್ ಹಾಕಿ ಬಂದ್ವಿ. ಇನ್ನ ಮನ್ಯಾಗ ಎರಡು ಕೌದಿ ಅದಾವು, ಇನ್ನ ಎರಡು ಜಮ್ಕನ್ ಇರ್ಬೋದು. ಅವ ಒಂದೆರಡು ಹೋಗಿದ್ನಪ್ಪ ಅಂದ್ರ ಕೌದಿ ಹೋಗಿ ಕೆಲಸ ಬಗೆಹರ್ತಿ. ಇನ್ನ ಮನ್ಯಾಗ ಕೆಲಸ ಹಚ್ಚಿರ ಹಚ್ಬೋದವ. ಅಪ್ಪ ಮನೆಗೆ ಗಾಡಿಗೆ ನೀರ್ ಹೊಡಕೈತನ. ಇಲ್ಲಿ ನೋಡ್ವಾ, ಬರಕ ಹೆಂಗ್ ಕಡ್ದವ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಬರಕ ಯಾವ ತರ ಕಡ್ದವ ಇಲ್ಲಿ ಇವಾಗ. ಬರ್ಕದ ಪುಡಿ ಅದ. ಹೊಸ ತಾಡ್ಪಲ್ ಅದ. Open to open. ಚದ ನೋಡಿ, ಏನಿದು? ಗಾಡಿ ಕೀಲಿನ ದೇವ್ರ ಜೇಜಿ ಜೇಜಿ ನೀವು. ಚಲೋ ಮಾಡು, ಗಾಡಿ ಚಲೋ ಮಾಡು. ಚಲೋ ಮಾಡ್ಲಿ. ಚಲೋ ಮಾಡಿದ್ಯಾ ಚೇತ? ಬೀಳ್ತ ನೀನ್, ಬೀಳ್ತ ನೀನ್. ತಮ್ ಕೀಲ್ ತಮ್. ಅಮ್ಮದೆ ಅಮ್ಮನ್ ಕರೆ, ಅಮ್ಮನ್ ಕರೆ, ಅಮ್ಮನ್ ಕರೆ, ಬಾ ಅಮ್ಮನ್ ಕರೆ, ಅಮ್ಮನ್ ಕರ್ಲೆ. ಕಡ್ದಿರನ ಆತಕ್ ಬಂದಲ್ರಿ ದಾದಾಜಪ್ಪ. ಹೋಗಾನ ಅಲ್ಲಿ ಅಲ್ಲಿ ಯಾರ ಅವ? ತಾತ ಬಂದೆ ಚೇತ, ತಾತ ಬಂದೆ. ಎದಿಯಾ ತಾತನಾಗ ಹೋಗಿದ ಚೇತ? ತಾತನಾಗ ಹೋಗಿದೆ, ಹೋಗಿದೆ ತಾತನಾಗ.
ಬಾ.
ಓ ತಾತನಾಗ ಹೋಗ.
ಗುಂಡ ಗುಂಡ.
ಬಿದ್ದೆ. ಹಾ. ಏನಿವು? ಏನಿವ? ಕಡ್ಲೆನ? ಕಡ್ಲೆ ನೀವು? ಕಡ್ಲೆನ ಕಾಳ? ಕಾಳ.
ನಿಮ್ಮ ಮಾವ ಏನೋ ಮಾಡಕತ್ತ ನೋಡಲ್ಲಿ.
ಬೇಸ್ ಕೊಡ್ಸ ಹುಡುಗಿಯ.
ನಿನಗೆ ಕೊಡ್ತಾ ಅಂತಾಗ ನೀನು ಮಾಡ್ಕೊಂಡಂತೆ.
ನಮಗಲ್ಲ ಕೊಡ, ಮತ್ತೆ ಯಾರು ಕೊಡ್ತಾರ?
ಅಲ್ಲ.
ಯಾರು ಮಾಡ್ಕೊಂತ?
ಈಗ ಸಣ್ಣದಲ್ಲ.
ಸಣ್ಣಕ್ಕೆ ಕೆಲವರ್ಗಿದ್ದ ಆ ತಂಗಿಯರ ಅಂತ ಶಾಪ ಹಾಕ್ತಾರವ. ಮಗಳು ಕೊಡ್ರ ಅಂತ ಶಾಪ ಹಾಕಿದ್ನಪ್ಪ ಅಂದ್ರೆ ಹೆಂಗ? ನಾವ್ ಎಲ್ಲಿ ಹೋಗ್ಬೇಕ?
ಎಲ್ಲಿ ಬರೋದಿಲ್ಲಪ್ಪ, ಎಂದನೊಂದಿನ ನಿಮ್ಮ ಮನೆ ಬರಲ್ಲ ನಮ್ಮ ಮಕ್ಳು.
ಅಲ್ಲ, ಮದುವೆ ಅಂತ.
ಅಲ್ಲ.
ಆಕಿ ಮಗಳ ರೀಲ್ಸ್ ಮಾಡ್ಯಾಳ. ಆಕಿ ನಡಿ ಆಕ್ಟಿಂಗ್ ಬಾರಿ ಮಸ್ತ್ ಮಾಡ್ತಾಳ ಆಕಿ.
ಏ ಗಪ್ಪರ್ದಿಲ್ಲ.
ಕಿಟಿ.
ಇದು ಯಮ್ನ ಇಲ್ಲ ಯಮ್ನ.
ಯಮ್ನವನ?
ಓ.
ಯಾರ್ ಮನೆ ಅದ? ಅವ್ರ ಮನೆ?
ಚಾಮಲಾಪುರ ಬಾಳ ಮಕ್ಕಳ ಮನೆ ಅಂದೆ. ಪಾಪ ಓಕೆ, ಪಾಪ ತಕ ಪಾಪ. ಆ ಏನ್ ಬೇ? ಹಾ, ಯಾರವ್ರು? ಯಾರವ್ರು? ಅಲ್ಲ ಮದ ಇಲ್ಲಿ ಒಂದ್ ನಮ್ಮ ಕಣ್ಬೀಜ.
ಇವತ್ತು ಒಗ್ದಾಳ ಆಕಿ ಎಲ್ಲಿ?
ಕಣ್ಬೀಜ ನಮ್ ಕಣ್ಬೀಜ ನಮ್.
ಹ್ಮ್.
ನಿಮ್ಮ ಊರಾಗ ಎಲ್ಲಾರ ಕಣ್ಬೀಜ ಇದ್ರ ಹೇಳ್ರಿ, ನಮ್ಮ ಅವ್ವ ಬರ್ತಾಳ ಅಲ್ಲಿಗೆ.
ಹ್ಮ್. ಹ್ಮ್.
ಒಟ್ಟ ಕಣ್ಬೀಜ ಆಗ್ಬೇಕು, ಆಮೇಲೆ ನಮ್ಮ ಊರಿಗೆ ಬರ್ಬೇಕು.
ಆತಂದ ಆತ ಯಾವ ಊರತ್ತಲ್ಲ ಮೊನ್ನೆ ಬೈದ್ನಲ್ಲ?
ಒಟ್ಟ ಆತ.
ಒಟ್ಪರಿ ಆತ.
ಅವ್ರೆಲ್ಲ ಹೋಗಿರನು.
ಮತ್ತೆ ಫೋನ್ ನಂಬರ್ ಕೊಡಂತ ಕೊಡ್ರಿ. ಅವ್ರವ್ರು ಎಲ್ಲೈತೆ ಅಂತ ಹೋಗ್ಬೇಕು.
ಒಟ್ಪೇರಿಗೆ ಹೋಗ.
ಹ್ಮ್.
ಕಣ್ಬೀಜ ಅದಾವ ಎಲ್ಲಾರ ನಿಮ್ಮ ಹೊಲಗ ಅಂತ ಕೇಳ್ರ, ಹೇಳ್ತಾರ.
ಮತ್ತೆ ಒಂದಿನ ಅದ ಹುಡ್ಕ್ಯಾಡಕತ್ತಿ ನಿನಗೆ,
ಅವ ಕರ್ಕೊಂಬರ.
ಅದೇ ನನ್ ಗಂಡ.
ಅದ ಹುಡ್ಕ್ಯಾಡಕತ್ತಿ ನಿನ್ನ.
ಅದು ಬೇರೆ ದಿನ ಯಾವ ಊರಿಗೆ ಹೋಗ್ತೀರಿ ನೀವು?
ಕಣಿಗೆ ಸುತ್ತ ಬರ್ತಾ ಬರ್ತಾಕ ಇರ್ಲಪ್ಪ.
ಹ್ಮ್ ಹ್ಮ್ ಹಾ.
ಅದಾಗ ಹಳ್ಳಿ ಒಂದ್ 4 ತಿಂಗಳಾಗ ಅದು ಅರ್ಧ ಹೊಲ್ದಕ್ಕೆ ಹೋಗೋದು.
ಕೆಲವು ಜನ ಕಣ್ ಬೀಜ ಗೊತ್ತಿಲ್ಲ.
ಎದಕ್ ಗೊತ್ತಿಲ್ಲ, ಇದು ಊರ್ ಮನೆ ನೋಡ್ತಾರೆ.
ಆ ಬೇ ನಮ್ಮ ಊರಾಗ ಗೊತ್ತೈತೆ, ಯಾಕಂದ್ರೆ ಮೇಲ್ಗಡೆ ಗೊತ್ತೈತೆ.
ಮೇಲ್ಗಡೆ ಗೊತ್ತಿಲ್ಲ ಅವು ಅಂತಾರ.
ಹ್ಮ್.
ನಮ್ಮ ಬಾಳ ಒಂದ್ ಹೇಳ ಒಂದಿಷ್ಟು ತೆಗೆದ್ಬೇಕಂತ ಅಲ್ಲಿ ತುರ್ಪುರಾಗ ಅಂತದಳ ಬೀಜ ಅಂತ ಒಂದ್ ದಿವಸ ತಂಬ ನೋಡೋಣ ಅಂತಾಳ.
ಏನ್ ಬಿಚ್ಚಿ ಬಿಡ್ರಿ, ಬಿತ್ತಿರಿ ಬರ್ತಾವ.
ನಮ್ಮ ಮುಂದೆ ದುಗ್ಗುಟ್ಟೈತೆ.
ಬಿತ್ತಿ.
ಊಟ ಹೊಡೆದಾರ ಗೊತ್ತಿಲ್ಲ ಅದನ್ನ.
ಹ್ಮ್.
ಸಿಡ್ತೈತಲ್ಲ ಬೀಜ, ಸಿಡ್ದ ಹೋಗ್ತೈತೆ.
ಅದ್ ಬಿತ್ತಿರ ಬಿತ್ತಿರ ಹುಡ್ತೈತೇನ?
ಅಂತ ಈ ವರ್ಷ ಬಿಟ್ಟು ಮುಂದ್ ಕೊಡ್ತೈತೆ ಅಂತ.
ಹ್ಮ್ ಹ್ಮ್ ಹ್ಮ್.
ಗಟ್ಟಿ ಬೀಜ ಅದು. ನನಗಿಲ್ಲ ಅದು ಬಡ ನನ್ನ ನೆಂದು ಮಳೆ ಕುಡಿಬೇಕಲ್ಲ.
ಈ ವರ್ಷ ಬಿತ್ತಿ ಬಿಡು, ಈ ವರ್ಷ ಬಿಟ್ಟು ಬಿಡು.
ಇದೇ ವಾಲ್ ತುಂಬ ಐತಲ್ಲ ನಮ್ದು.
ಮುಂದ್ ವರ್ಷಕ್ಕೆ ಹಂಗಾರ ಅದಕ್ಕೈತಿ.
ಅದು ಅದಕ್ಕೆ ಈ ವರ್ಷ ಬಿಡಿಸ್ಬೇಕಂತ ಮಾಡೀನಿ ಹೊಲನ. ಹೊಲ ಬಿಡಿಸಿದ್ರೆ ನನಗೆ ಕ್ಯಾಬ್ಲಿ ಮಾಡಕ.
ಇಬ್ರು ತಾತ ಗುದ್ದಾಡ್ತಾರ, ಒಂದಾಕರ.
ಒಂದಾಕಾರ ನಿನ್ಗೆ ಯಾಕೆ ಬೇಕು?
ನಮ್ಗೆ ಯಾಕ್ ಬೇಕಲ್ಲವ?
ನಾ ಗುದ್ದಾಡ್ತೀವಿ ಒಂದಾಕಿ, ನಿನ್ಗೆ ಯಾಕೆ ಬೇಕು? ಸುಮ್ಮನೆ ಹೋಗು.
ಆ ಪಾಪ ತಕ ಹೋಗು, ಹೋಗ ಚೇತನ್ ತಕ ಹೋಗು.
ಅದ್ ಬಿದ್ರೆ ಹೆಂಗ? ಏಯ್ ಚೇತ.
ಅವನೇ ಬೀಳ್ಬೇಕು ಅವನು.
ಆ.
ಅವನು ಕುಂತಲ್ಲಿ ಲೀಡರ್ಕ್ ಮಾರ್ತಾನ ಮಾರ್ತಾನ ಬೀಳಕದವ.
ಹ್ಮ್.
ಏನ ಏ ಬಿಸ್ಕೆಟ್ ಅದಾವ. ತಿನ್ನಲ್ಲ. ಪಾಪ ಕರ್ಕೊಂಡ್ ತಿಂತ. ಆ ಬಿಸ್ಕೆಟ್ ನೋಡಿದ್ನಿ ಈಗ, ಅಡಿಕೆ ತಿನ್ನ ಈಗ. ಪಾಪ ಒಂದು ಕೊಡೋಣ, ಪಾಪ ಒಂದು ಕೊಡೋಣ ತಗ.
ಈಕೆ ರೊಟ್ಟಿ ಎಲ್ಲಿ ಹೋಗ್ಲಿ ನನ್ನ ನಾಯಿ ತಿಂತಾನ. ರೊಟ್ಟಿ ತಂಬ ಅಂತ ಬಂದ ಬಾರ್ ಬೈ ಹೋಗಂಬ.
ಹೇಯ್.
ಇಲ್ಲ.
ಆ, ಬಿದ್ರ ಅಳಕ್ಕೆಲ್ಲ ಆಕಿ.
ಇಲ್ಲ.
ಆ, ಅಳ ಮಾತ್ರ ಸುಳ್ಳು.
ಬಾರ್ ಬೈ ಹೋಗಂಬ ಅಮ್ಮದ.
ಹೋಗ, ಅಮ್ಮ ಕರಿತೀವಿ, ಹೋಗು.
ಬಾ.
ಮಲೆ ಹೋಗ ಮಲೆ. ಚಾವದಾಗ ಎದಕ್ಕೆ ತಿನ್ನಂತಿ ಬಾಯ್.
ಅದು ಹೊರ ತುಂಬಿದ್ರೆ ಗೊತ್ತಾಗಲ್ಲ ಅಲ್ಲೇ ಅಂತ.
ಬನ್ನ ಬನ್ನ.
ಒಳ್ಳೆ ಸುರು ಬೇಕು ಸುರು ಬರ್ತಾನ.
ಡ್ರಮ್ ಸುರು.
ಅದು ಒಳಗಡೆ ಗಾಡಿ ಅದಾವ, ಬಕೆಟ್ ಬಕೆಟ್. ಈ ದೀಪ ಹಚ್ಚೋದ್ ನಡ್ತೈತೆ. ದೀಪ ಹಚ್ಚೋದ್ ನಡ್ತೈತೆ ಅದು. ಹಚ್ಚಿಲ್ಲ?
ನಮಗೆ ಗೊತ್ತಾ ಅಲ್ಲಿ?
ಮನ್ಯಾಗ ಹಚ್ಚಾರ ಹಚ್ಚಾರ ಕಡಿಮೆ.
ನಾವ್ ಒಳಗ್ ಹೋಗ್ತೀನಿ ಬಾ.
ಹಾ. ಅವ್ರ ಕೊಡ್ತಾವ ಆದ್ರ ಮುಕ್ಕ ಬಣ್ಣಿನ.
ಯಾರು ಕೂಡ ಸುಮ್ಮನೆ.
ಮುಕ್ತಲ್ಲೇ ಮುಕ್ತಲ್ಲೇ ಚೇತ ಚಿಂತಲ್ಲೇ. ರಾತ್ರಿ ಮುಂಗಿ ನೋಡಿಸಿದಿ, ಇವಾಗ ಇವ್ನು ನೋಡಿಸಿ. ಜಗಳ ಗಂಟೆ.
ನಾ ಜಾಸ್ತಿ ಇನ್ಸ್ಟಾಗ್ರಾಮ್ ಯೂಸ್ ಮಾಡೋದು.
ಇನ್ಸ್ಟಾಗ್ರಾಮ್.
ಯೂಸ್ ಮಾಡ್ತೀಯ?
ಓಕೆ ಫ್ರೆಂಡ್ಸ್, ಇವಾಗ ಓ ಈಗ ಹುಡುಗ ಫೋನ್ ಗಾಡಿ ಅಂದ್ಬಿಟ್ನಪ್ಪ ಅಂದ್ರಾಗ. ಓಕೆ ಫ್ರೆಂಡ್ಸ್, ಇವತ್ತು ಲಾಗುಗಳು ಇಷ್ಟ ಆಗಿದ್ದು ನೋಡ್ರಿ, ಸಪೋರ್ಟ್ ಮಾಡ್ರಿ. ಏನಾದರೂ ಇನ್ಮೇಲೆ ಡೈಲಿ ಡೈಲಿ ಆಗುತ್ತಿಲ್ಲ ಗೊತ್ತಿಲ್ಲ. ಈ ಲಾಗ್ ವಿಡಿಯೋ ಒಳಗೆ ಏನ್ ಮಾತಾಡಪ್ಪ ಗೊತ್ತಾಗ್ತಾ ಇಲ್ಲ. ಏನಾರ ಒಂದು ಮಾತಾಡ್ತಾ ಇರ್ತೀವಿ ಖಾಲಿ ಪಿಲಿ. ನೋಡ್ರಿ, ಸಪೋರ್ಟ್ ಮಾಡ್ರಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದ.